ಮಂಜವ್ರೆ ನಮಸ್ತೆ.
ನಮಸ್ಕಾರ.
ಔಷಧಿ ಹೊಡಿತಾ ಇದ್ದೀರಾ? ಬನ್ನಿ ಬನ್ನಿ. ಕಾಯಿ ನೋಡಿ, ಕಾಯಿ. ಹಾ, ಸೂಪರ್ ಆಗಿದೆ ಕಾಯಿ. ಹಾ ನೋಡಿ, ಚೆನ್ನಾಗ್ ಬಂದಿದೆ, ಚೆನ್ನಾಗ್ ಬಂದಿದೆ ಮಂಜು ಅವರೇ ಗಿಡ.
ಗಿಡ ಬಂದೈತೆ ಸ್ವಲ್ಪ.
ಸೂಪರ್ ಬಂದಿದೆ. ರೋಗ. ಒಳ್ಳೇದಾಗ್ಲಿ ಮಂಜು ಅವರೇ, ಒಳ್ಳೆ ರೇಟ್ ಸಿಗ್ಲಿ ಅಂತ ಕೇಳ್ಕೊತೀನಿ.
ಹಾ.
ಒಳ್ಳೇದಾಗ್ಲಿ.
Thank you.
Thank you, thank you. ಇವಾಗ ಒಂದ್ ಹಾಡು ಹೇಳ್ತೀನಿ ಅಂತ ಹೇಳಿದಾರೆ ಅವರು. ನೋಡೋಣ ಹೆಂಗಿರುತ್ತೆ ಅಂತ. ಹಾ, ಹೇಳಿ ಅಕ್ಕ.
ಚೆಲ್ಲಿದರು ಮಲ್ಲಿಗೆಯ ಚಿನ್ನದ ಗಿರಿಯ ಮೇಲೆ, ಅಂದದ ಚಂದದ ಚಂದುಳ್ಳಿ ಮಾದೇವನ ಚೆಲ್ಲಿದರು ಮಲ್ಲಿಗೆಯ. ಸಂಪೇಗ ಹೂವಿನಂಗ ಗುಂಪೈತು ನೀನು ಪರಸ, ಸಂಪತ್ತುಗಾರ ಏಳು ಮಲಿಯ ಮಾದೇವ ಚೆಲ್ಲಿದರು ಮಲ್ಲಿಗೆಯ ಚೆಲ್ಲಿದ.
ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಹಾದೇವ ಸ್ವಾಮಿ. ವಿಡಿಯೋ ನೋಡುವವರು ಪೂರ್ತಿಯಾಗಿ ನೋಡಿ. ಲೈಕ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಸ್ನೇಹಿತರೆ ನೋಡಿ, ನಮ್ಮ ಮಂಜೂರು ತೋಟಕ್ಕೆ ಬಂದಿದ್ದೀನಿ. ಟೊಮೊಟೊ ಹಾಕಿದ್ದಾರೆ. ಎಷ್ಟು ಎಕರೆ ಅಂತ ಗೊತ್ತಿಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರು ಇನ್ನೂ ಸಿಕ್ಕಿಲ್ಲ ನನಗೆ, ಇಲ್ಲೇ ಇದ್ದಾರೆ. ನೋಡೋಣ ಯಾವ ಕಡೆ ಇರ್ತಾರಂತೆ ನೋಡೋಣ. ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಟೊಮೊಟೊ ನೋಡಿ ಭಾಳ ಚೆನ್ನಾಗಿ ಬಂದಿದೆ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಟೊಮೊಟೊ ಕಾಯಿ ಏನು ಬಂದಿದೆ. ಭಾಳ ಫೈನಾಗಿ ಬೆಳ್ತಿದ್ದಾರೆ. ಎಷ್ಟಿದೆ, ಎಷ್ಟು ಎಕರೆ ಅಂತ ಗೊತ್ತಿಲ್ಲ, ಕೇಳೋಣ ಅವ್ರನ್ನೇ, ಎಲ್ಲಿರ್ತಾರೆ ನೋಡ್ಬಿಟ್ಟು. ನೋಡಿ ಸ್ನೇಹಿತರೆ, ಟೊಮೊಟೊ ಭಾಳ ಬೊಂಬಾಟಾಗಿದೆ.
ನೋಡಿ ಸ್ನೇಹಿತರೆ, ಟೊಮೊಟೊ ಕಾಯೆಲ್ಲ ಬಂದೈತೆ, ಹೂವೆಲ್ಲ ಬಂದೈತೆ ನೋಡಿ. ಬಹಳ ಬೊಂಬಾಟಾಗಿದೆ, ಸೂಪರ್ ಆಗಿ ಬಂದಿದೆ ಟೊಮೊಟೊ ಮಾತ್ರ ಫೈನ್. ಟೊಮೊಟೊ ಒಳಗಡೆ ಒಂದು ಕರಿಬೇವು ಗಿಡ ಇದೆ ನೋಡಿ ಸ್ನೇಹಿತರೆ, ಕರಿಬೇವು ಗಿಡ ಇದು. ಎಲ್ಲಿ ಸಿಗ್ಲೇ ಇಲ್ಲ ಅವರು, ನಮ್ಮ ಮಂಜು ಅವರು ಎಲ್ಲಿದ್ದಾರೆ ಗೊತ್ತಾಗ್ತಾ ಇಲ್ಲ. ತೋಟದಲ್ಲಿ ಇದಾರೋ ಇಲ್ವೋ ಏನೋ ಗೊತ್ತಿಲ್ಲ, ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಓಹೋ, ಮಂಜು ಸರ್ ಇಲ್ಲೇ ಇದ್ದಾರೆ, ಔಷಧಿ ಹೊಡಿತಾ ಇದ್ದಾರೆ, ಕಂಡಿಡ್ದೆ. ಮಂಜು ಸರ್ ನಮಸ್ತೆ. ಏನ್ ಟೊಮೊಟೊಗೆ ಏನ್ ಮಾಡ್ತಿದ್ದೀರಾ? ಔಷಧಿ ಹೊಡಿತಿದ್ದೀರಾ? ಓಹೋ ಹೋ ಹೋ, ಔಷಧಿ ಫ್ರೈ ಮಾಡ್ಬಿಡ್ತೀರಾ? ನಾನು ಇಲ್ಲ ಅನ್ಕೊ ಬಂದೆ, ಇಲ್ಲೇ ಇದ್ದೀರಾ. ನೋಡಿ ಸ್ನೇಹಿತರೆ, ಹೆಂಗಿದೆ ಟೊಮೊಟೊ, ಬೊಂಬಾಟ್ ಟೊಮೊಟೊ. ನೋಡಿ ಸ್ನೇಹಿತರೆ, ಔಷಧಿ ಹೊಡಿತಾ ಇದ್ದಾರೆ ನಮ್ಮ ಮಂಜು ಅವರು ಇಲ್ಲೇ ಬಂದು ಬೆಳಿಗ್ಗೆ. ನೋಡಿ ಸ್ನೇಹಿತರೆ, ಔಷಧಿ ಯಾವ ತರ ಹೊಡಿತಾ ಇದ್ದಾರೆ ನಮ್ಮ ಮಂಜು ಅವರು. ಮಂಜು ಅವರೇ ನಮಸ್ತೆ.
ಹಾ ನಮಸ್ಕಾರ.
ಔಷಧಿ ಹೊಡಿತಾ ಇದ್ದೀರಾ?
ಹಾ.
ಬನ್ನಿ ಬನ್ನಿ. ಎಷ್ಟು ಗಂಟೆ ಬಂದ್ರೆ?
ಬೆಳಗ್ಗೆ ಬಂದವನಿ.
ಎಷ್ಟು ಗಂಟೆಗೆ?
7:30ಗೆ ಬಂದು ಇದಿತ್ತು, ಇಬ್ನಿ ಇತ್ತು, ಅದರಿಂದ ಸ್ವಲ್ಪ ಲೇಟಾಗಿ ಶುರು ಮಾಡಿದ್ದೀನಿ.
ಇಬ್ನಿ ಇತ್ತು ಇವತ್ತು, ಹಸಿ ಮೋಡ ಬೇರೆ ಇತ್ತು, ಅದಕ್ಕೆ ಬಿಸಿಲು ಬರೋ ಲೇಟಾಗಿ ಬಂದಿದ್ದೀರಾ.
ಮೋಡ ಇತ್ತಲ್ಲ, ಹಾ, ಲೇಟಾಗಿ ಶುರು ಮಾಡಿದ್ದೀನಿ.
ಔಷಧಿ ಹೊಡಿತಾ ಇದ್ದೀರಾ.
ಹೌದೌದು.
ಮಂಜು ಅವ್ರೆ, ಎಷ್ಟು ದಿವಸ ಆಯ್ತು ಪೈರ್ ನೆಡ್ಸಿ ಟೊಮೊಟೊ?
ಇದು 2.5 ತಿಂಗಳಾಗಿದೆ ಇದು.
2.5 ತಿಂಗಳಾಯ್ತಾ?
ಹಾ, ಇನ್ನು ಹಣ್ಣು ಹಣ್ಣು ಸ್ಟಾರ್ಟ್ ಆಗೋ ಟೈಮು.
ಹಾ,
ಪೈರ್ನ ಎತ್ತಿ 2.5 ತಿಂಗಳ ಹತ್ರ ಆಗಿದೆ.
2.5 ತಿಂಗಳಾಗಿದೆ.
ಹಾ.
ಮಂಜು ಅವ್ರೆ ನಮಸ್ತೆ.
ನಮಸ್ಕಾರ.
2.5 ತಿಂಗಳಾಗಿದೆ ಟೊಮೊಟೊ ಪೈರ್ ನೆಟ್ಟಿ.
ಹೌದು, 2.5 ತಿಂಗಳಾಗಿದೆ ಈಗ. ಹೌದು.
2.5 ತಿಂಗಳು ಕಾಯಿ ಬಂದಿದೆ.
ಹಾಂ, ಎಲ್ಲ ಸ್ಟಾರ್ಟ್ ಆಗಿದೆ ನೋಡಿ.
ಕಾಯಿ ನೋಡಿ, ಕಾಯಿ ಹಾ ಸೂಪರ್ ಆಗಿದೆ ಕಾಯಿ.
ಹ್ಞೂ.
ಹಾ ನೋಡಿ, ಚೆನ್ನಾಗ್ ಬಂದಿದೆ, ಚೆನ್ನಾಗ್ ಬಂದಿದೆ ಮಂಜು ಅವರೇ ಗಿಡ ಸೂಪರ್ ಬಂದಿದೆ.
ಹಾಂ, ಗಿಡ ಬಂದೈತೆ, ಸ್ವಲ್ಪ ರೋಗ ಇತ್ತು.
ರೋಗ ಬಂದಿದೆ ಸ್ವಲ್ಪ, ಔಷಧಿ ಹೊಡೆದಿಲ್ಲ, ಚೆನ್ನಾಗಿದೆ ಬಿಡಿ, ಏನಿಲ್ಲ.
ಹಾಂ, ಬಂದಿತ್ತು, ಅದಕ್ಕೆ ಒಂದು ಸ್ಪ್ರೇ ಮಾಡ್ತೀವಿ.
ನನ್ನ ಲೆಕ್ಕಾಚಾರ ಚೆನ್ನಾಗಿದೆ ನೋಡಿ, ಬಹಳ ಚೆನ್ನಾಗ್ ಮಾಡಿದೀರಾ, ಟೊಮೊಟೊ ಚೆನ್ನಾಗಿ ಬೆಳೆದಿದ್ದೀರಾ. ಒಳ್ಳೇದಾಗ್ಲಿ, ಒಳ್ಳೆ ರೇಟ್ ಸಿಗ್ಲಿ ಅಂತ ಕೇಳ್ಕೊತೀನಿ ನಿಮ್ಗೆ.
ಹಾಂ ಹಾಂ,
ಇವಾಗ ರೇಟು ಕಡಿಮೆ ಇದೆಯಾ ಜಾಸ್ತಿ ಇದೆಯಾ?
ಪರವಾಗಿಲ್ಲ ರೈಟ್.
ಪರವಾಗಿಲ್ಲ, ನಡೀತಿದೆ.
ಇರೋಷ್ಟು ಪರವಾಗಿಲ್ಲ ಈಗ.
ನಿಮ್ಗೆ ಒಳ್ಳೆ ರೇಟ್ ಸಿಗ್ಲಿ ಅಂತ ಕೇಳ್ಕೊತೀನಿ.
ಹಾಂ, ಈಗ ಸ್ವಲ್ಪ ಪರವಾಗಿಲ್ಲ.
ಚೆನ್ನಾಗಿದೆ ನೋಡಿ, ಟೊಮೊಟೊ ಕಾಯೆಲ್ಲ ಬಂದಿದೆ, ಹೂವೆಲ್ಲ ಬಂದಿದೆ. ಇದು ಎಷ್ಟು ದಿನ ಆಯ್ತು ಮಂಜೂರು ಸುತ್ತಿ ತರ ಎಲ್ಲ ಕಟ್ಸಿದಿರಲ್ಲ?
2.5 ತಿಂಗಳಾಗಿದೆ ಈಗ ಗಿಡ ಬಂದು ಈಗ ಇದು.
ಗಿಡ ಬಂದು 2.5 ತಿಂಗಳಾಗಿದೆ.
ಈಗ 3ನೇ ತಿಂಗಳು ಸ್ಟಾರ್ಟ್ ಆಗಿದೆ.
ಇದು ಸುತ್ತಲಿ ಹಾಕಿದ್ರಲ್ಲ, ಇದು ಸುತ್ತಿ ಸುತ್ತಿ ಕಟ್ಟಿದಿರಲ್ಲ, ಈ ಗಿಡ ಬೊಗ್ಬಾರ್ದು ಅಂತನಾ?
ಪೈರ್ ನೆಟ್ಟಿ 2.5 ತಿಂಗಳು. ಹಾಂ, ಹೌದು, ಗಿಡ ನೆಲಕ್ಕೆ ಕಾಯಿ ಕೂರ್ಬಾರ್ದು ಅಂತ.
ಈ ದಾರ ಕಟ್ಟೋದು, ಈ ಕಾಯಿ ಕೆಳಗಡೆ ಬರ್ಬಾರ್ದು ಅಂದ್ಬಿಟ್ಟು ಈ ಸುತ್ತಿ ದಾರ ಕಟ್ಸಿದಿರ.
ಹಾಂ, ಕಾಯಿ ಕೂತ್ಕೊಂಡು ತೊಂದರೆ ಕೊಡ್ತದೆ. ಹಾಂ, ಓಡಾಡಕ್ಕೆ ಜಾಗ ಬೇಕಲ್ಲ, ಅದಕ್ಕೆ ಗಿಡ ಕಟ್ಟಿ.
ದಾರ ಚೆನ್ನಾಗಿದೆ. ಇದೆಲ್ಲ ಒಟ್ಟಿಗೆ ನಡೆಸೋದ ಗಳ ಮತ್ತೆ ಸ್ಟೆಪ್ ಸ್ಟೆಪ್ ಒಂದ್ 10 ದಿನ 10 ದಿನ ಬಿಟ್ಟು ಕಡಿಸ್ತೀರಾ.
ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ಥರ ಒಂದೊಂದು ಕೆಲಸ. 10 ದಿನ 15 ದಿನ ಗ್ಯಾಪಲ್ಲಿ ಎಲ್ಲ ಒಂದೊಂದಾಗಿ ಕಟ್ತೀನಿ.
ಹಾ ಹಾ, ಚೆನ್ನಾಗ್ ಬಂದಿದೆ ಮಂಜು ಅವ್ರೆ ಟೊಮೊಟೊ.
ಹ್ಞೂ. ಹಾಂ, ಚೆನ್ನಾಗಿ.
ಎಲ್ಲಿಂದ ತಂದ್ರಿ ಪೈರು?
ಇದು ಅಲ್ಲಿ ಮಾದೇಪುರದಿಂದ ತಂದಿರೋದು ಪೈರು ಇವು.
ಮಾದೇಪುರ, ಸೂಟಿಂಗ್ ಮಾದೇಪುರ, ಸೂಟಿಂಗ್ ಮಾದೇಪುರದಿಂದ.
ನಂದಿ ಶೂಟಿಂಗ್ ಮಾದೇಪುರದಿಂದ.
ಎಷ್ಟು ಸಾವಿರ ತಂದಿದ್ರಿ?
ಒಟ್ಟು ಇದು 7,000 ಪೈರು ಇದು.
7,000 ಪೈರು ತಂದಿದ್ದೀರಾ.
ಹಾಂ,
ಅದಕ್ಕೂ ನೀವೇ ಏನಾದ್ರು ಬೀಜ ತಗೊಡ್ಬೇಕಾ ಇಲ್ಲ ಅವರೇ ರೆಡಿ ಮಾಡಿರ್ತಾರೆ, ಅಮೌಂಟ್ ಕೊಟ್ಬಿಟ್ಟು ತಗೋಬತ್ತೀರಾ?
ಇಲ್ಲ, ಇದೇನಿಲ್ಲ, ಬೀಜ ಒಟ್ಟು ತಗೊಬರ್ತೀವಿ.
ಎಲ್ಲ ಅಮೌಂಟ್ ಕೊಟ್ಬಿಟ್ಟು,
ಹೌದು.
ಪೈರೆಲ್ಲ ತಂದಿದ್ದೀರಾ.
ಎಲ್ಲ ತಂದಿರೋದು ನೀವು.
ಹೌದಾ?
ಹಾಂ,
ಎಷ್ಟು ಎಕರೆ ಇದೆ ಮಂಜು ಇದು?
ಇದು ಈಗ 1 ಎಕರೆ ಹಾಕಿದ್ದೀನಿ ಇದು.
ಹಾ, ಇನ್ನು ಇದೆ ಜಮೀನು ನಿಮ್ದು?
ಆ ಕಡೆ ಇನ್ನೂ ಖಾಲಿ ಇದೆ ಸ್ವಲ್ಪ.
ಓ, ಇನ್ನೂ ಖಾಲಿ ಇದೆ.
ಅದಕ್ಕೆ ಭತ್ತ ಹಾಕಿದೆ.
ಅದಕ್ಕೆ ಭತ್ತ ಹಾಕಿದ್ರಾ?
ಅದು ಭತ್ತ ಹಾಕಿದೆ, ಇನ್ನೊಂದು 4 ಪತಿ ಇದೆ.
ಇದು ಇವಾಗ 1.5 ಎಕರೆಗೆ ಟೊಮೆಟೊ ಹಾಕಿದಿರಾ?
1.5 ಎಕರೆ 1 ಎಕರೆ ಹಾಕಿದ್ದೀನಿ ಈಗ.
1 ಎಕರೆ ಹಾಕಿದಿರಾ, ಇನ್ನು ಅರ್ಧ ಎಕರೆ ಖಾಲಿ ಇದೆ.
ಹೌದು, ಇನ್ನೊಂದು ಅರ್ಧ ಎಕರೆ ಭತ್ತ ಹಾಕಿದೆ ಅದಕ್ಕೆ.
ಭತ್ತ ಹಾಕಿದ್ರಾ?
ಅದೆಲ್ಲ ಹುಳು ಆರಂಭ ಮಾಡ್ತಾ ಇದ್ದೀನಿ ಈಗ.
ಅದಕ್ಕೆ ಕಟಾವು ಮಾಡಿದಿರಲ್ಲ,
ಆರಂಭ ಉಳಿಸ್ತಾ ಇದ್ದೀನಿ ಅದು.
ಅದು ಉಳಿಸ್ತಿದ್ದೀರಾ.
ಇನ್ನೊಂದು ಬ್ಯಾಚ್ ಮಾಡೋದು ನೋಡ.
ಅಲ್ಲಿಗೆ ಏನ್ ಮಾಡ್ಬೇಕು ಅನ್ಕೊಂಡಿದೀರಾ?
ಆರಂಭ ಆಗ್ಲಿ, ಆರಂಭ ಆಗ್ಲಿ, ಆರಂಭ ಡಿಸೈಡ್ ಮಾಡೋದು, ಏನ್ ಹಾಕೋಣ ಡಿಸೈಡ್ ಮಾಡೋದು.
ಆರಂಭ ಆಗ್ಲಿ, ಉಳುಮೆ ಆದ್ಮೇಲೆ ಐಡಿಯಾ ಬರುತ್ತೆ, ಏನ್ ಹಾಕೋಣ ಏನ್ ಮಾಡೋದು ಆ ತರ.
ಹಾಂ
ಹಾ ಹಾ, ಎಲ್ಲ ಆಳ್ಗಳು ಬಂದಿದಾರ ಕೆಲ್ಸಕ್ಕೆ?
ಹಾಂ, ಬಂದು ನೋಡಿ, ಅಲ್ಲಿ ಕೆಲಸ ಮಾಡ್ತಾ ಇದಾರೆ ಅವರು.
ಕೆಲ್ಸ ಮಾಡ್ತಿದಾರಾ? ಹಾ ಹಾ, ನೋಡೋಣ ಹೋಗ್ತೀನಿ.
ಹಾಂ, ಮಾಡ್ತಿದ್ದಾರೆ ನೋಡಿ ಅವರು. ಸುತ್ತಲಿ ಗುಡಿ ಇದೆ, ಸುತ್ತಲಿಗಳು ಕಟ್ತಾ ಇದ್ದಾರೆ. ಹಾಂ, ಕಟ್ತಾ ಇದ್ದಾರೆ.
ಹೌದೌದಾ, ಸುತ್ತಿ ದರ ಕಟ್ತಾ ಇದಾರಾ? ಓಕೆ ಮಂಜೂರೇ, thank you.
ಹಾಂ ಹಾಂ,
ಸ್ನೇಹಿತರೆ ನೋಡಿ, ಮಂಜೂರು ಟೊಮೊಟೊ ಹಾಕಿ 1 ಎಕರೆಗೆ ಬೆಳೆದಿದ್ದಾರೆ. ಕಾಯಿ ಹೂವು ದಾರ ಎಲ್ಲ ಕಟ್ಸಿ ಎಲ್ಲ ರೆಡಿ ಮಾಡಿದ್ದಾರೆ. ಇನ್ನು ಒಂದು ಎಷ್ಟು ದಿನ ಆಗುತ್ತೆ ಮಂಜೂರೇ ಬರೋದು ಹಣ್ಣು?
ಇನ್ನೊಂದು ವಾರ 10 ತಿಂಗಳೆಲ್ಲ ಸ್ಟಾರ್ಟ್ ಆಗುತ್ತೆ.
10 ದಿನಕ್ಕೆಲ್ಲ ಹಣ್ಣು ಸ್ಟಾರ್ಟ್ ಆಗ್ಬಿಡ್ತದೆ. ಹಾ, ಒಳ್ಳೆ ರೇಟ್ ಸಿಗ್ಲಿ.
ಪೈರಿಟ್ಟಿ 25 ದಿನ, ಇದೊಂದು 2.5 ತಿಂಗಳು ಅಂದ್ರೆ 3 ತಿಂಗಳು ತುಂಬ ಐತಲ್ಲ, 3.5 ತಿಂಗಳಿಗೆಲ್ಲ ಸ್ಟಾರ್ಟ್ ಆಗುತ್ತೆ.
3 ತಿಂಗಳು ತುಂಬೋಯ್ತು ಹಣ್ಣು ಬರೋ ಟೈಮ್ ಇವಾಗ.
ಹೌದು, 100 ದಿನಕ್ಕೆಲ್ಲ ಹಣ್ಣು ಸ್ಟಾರ್ಟ್ ಆಗ್ಬಿಡ್ತದೆ, ಬರ್ತದೆ.
10-12 ದಿನದಲ್ಲೆಲ್ಲ 10-12 ದಿನ ಎಲ್ಲ ಬಂದ್ಬಿಡ್ತದೆ. ಒಳ್ಳೇದಾಗ್ಲಿ ಮಂಜು ಅವ್ರೆ, ಒಳ್ಳೆ ರೇಟ್ ಸಿಗ್ಲಿ ಅಂತ ಕೇಳ್ಕೊತೀನಿ.
ಹಾಂ ಹಾಂ, thank you.
ಒಳ್ಳೇದಾಗ್ಲಿ. Thank you, thank you. Super ಆಗಿದೆ ಸ್ನೇಹಿತರೆ ಟೊಮೊಟೊ. 1 ಎಕರೆ ಹಾಕಿದ್ರೆ ಮಂಜು ಅವರು.
ನೋಡಿ, ಸಾಮಾನು ಅವ್ರದ್ದು ಏನನ್ನ ಇಟ್ಕೊಳಕ್ಕೆ ಟ್ರೈ ಎಲ್ಲ ಸೆಟ್ ತರ ಮಾಡ್ಕೊಂಡಿದ್ದಾರೆ ಸಿಂಪಲ್ ಆಗಿ. ಔಷಧಿ ಕ್ಯಾನ್ ನೋಡಿ ಸ್ನೇಹಿತರೆ, ಇದು ಔಷಧಿ ಕ್ಯಾನ್ಗಳು ಎರಡಿದೆ, ಅಲ್ಲೊಂದು ಹೊಡಿತಿದ್ದಾರೆ, ಇಲ್ಲೊಂದಿದೆ. ಒಂಬತ್ತು ಗಿಡ ಸೂಪರ್ ಆಗಿದೆ ಟೊಮೊಟೊ. ನೋಡಿ ಸ್ನೇಹಿತರೆ, ಮಂಜು ಟೊಮೊಟೊ ಇದು. ಎಲ್ಲ ಆಳುಗಳೆಲ್ಲ ಬಂದು ಸುತ್ತಿ ದಾರ ಕಟ್ತಾ ಇದ್ದಾರೆ. 5 ಆಳಿದ್ದಾರೆ ನೋಡಿ ಸುತ್ತಿ ದಾರ. ಅಕ್ಕ ನಮಸ್ತೆ.
ನಮಸ್ತೆ ಅಪ್ಪ.
ಹಾ, ಅಂಚೆದಿಂದ ಬಂದಿದ್ದೀರಾ?
ಹ್ಞೂ, ಅಂಚೆದವರು.
ಅಂಚೆದವ್ರೆ.
ಹಾ, ಅಂಚೆದವ್ರೆ.
ಸೌತೆಕಾಯಿ ಕುಯ್ತೀರಲ್ಲ ಅವ್ರ ತಾನೇ ನೀವು?
ಅವ್ರೆ
ಹಾ, ಅವ್ರೇನೆ. ಪರ್ಮನೆಂಟ್ ನಿಮ್ದು ಕೆಲಸ?
ಗೌರ್ಮೆಂಟು.
ಪರ್ಮನೆಂಟ್ ಆಗಿದ್ದೀರಾ, ಕೆಲಸ ಮಾಡ್ತೀರಾ?
ಹಾ, ಮಾಡ್ತೀವಿ.
ಏನಕ್ಕೆ ಬಂದಿದ್ದೀರಾ ಇವಾಗ?
ಕೂಲಿಗೆ ಬಂದೀವಿ.
ಕೂಲಿಗೆ ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಕುಡಿ ಕಟ್ತಾವಿ, ಟೊಮೆಟೊ ಕುಡಿನ.
ಓ, ಟೊಮೆಟೊ ಹುಡಿ ಕಟ್ತಾ ಇದ್ದೀರಾ?
ಹಾ, ನಾವು 9 ಗಂಟೆ ಬಂದು 5:30 ಹೋಯ್ತೀವಿ.
ಹಾ, ಎಷ್ಟ್ ಗಂಟೆ ಬಂದ್ರಿ? 9 ಗಂಟೆ ಬಂದು 5:30ಗೆ 250 ರೂಪಾಯಿ ಕೊಡ್ತಾರೆ.
ಹಾ, 250 ರೂಪಾಯಿ ಕೂಲಿ.
ಹಾ, ನಾಷ್ಟ ಮಾಡಿದ್ರಾ?
ನಾಷ್ಟ ಮಾಡುದು
ಹ್ಮ್, ನಾಷ್ಟ ಮಾಡಿದ್ರಿ, ಎಲ್ಲ ಆಯ್ತು.
ಎಲ್ಲ ಆಯ್ತು.
ಟೊಮೆಟೊ ಗಿಡ ಕಟ್ತಾ ಇದ್ದೀರಾ ಇವಾಗ ಸುತ್ತಲಿದ್ದಾರ?
ಕಟ್ತಾ.
ಏನು ಕಟ್ಟೋದು ಇದು ದಾರ ಹಿಂಗೆ?
ದಾರ ಅಂದ್ರೆ ಇದು ಟೊಮೆಟೊ ಗಾಯಿ ಬಂದು ಕೆಳಕ್ ನೇತಾಕತ್ತ ಅಂದ್ಬಿಟ್ಟು ಕಟ್ತಾ ಇರೋದು.
ಓ, ಇದು ಕಾಯಿ ಎಲ್ಲ ಕೆಳಗಡೆ ಬರ್ತದೆ, ಅದಕ್ಕೋಸ್ಕರ ಕಟ್ತಿರೋದಾ?
ಕೆಳಕ್ ಬಂದ್ಬಿಡ್ತಾವ ಅಂದ್ಬಿಟ್ಟು ಅದ್ರ ಅದಕ್ಕೋಸ್ಕರ ಕಟ್ತಾ ಇರೋದು.
ಓ, ಇದು ಈ ತಂತಿ ಸಪೋರ್ಟ್ಗೆ.
ಸಪೋರ್ಟ್ಗೆ.
ಆ ಸಪೋರ್ಟ್ಗೆ ತಂತಿ.
ಇದು ಸಪೋರ್ಟ್ಗೆ.
ಓ, ಇದು ಗಳ ಇದೆಯಲ್ಲ, ಅದು ಸಪೋರ್ಟ್ಗ.
ಹಾ, ಗಳ. ಅದು
ಓ, ಚೆನ್ನಾಗ್ ಕಟ್ತಾ ಇದೀರಾ, ಸೂಪರ್ ಆಗಿ ಕಟ್ತಾ ಇದೀರಾ ನೋಡಿ, ಎಷ್ಟ್ ಚೆನ್ನಾಗಿ ಕೆಲಸ ಮಾಡ್ತಾ ಇದೀರಾ.
ಹ್ಮ್
ಒಳ್ಳೇದಾಗ್ಲಿ ನಿಮ್ಗೆಲ್ಲ, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ.
ಒಳ್ಳೇದಾಯ್ತು, ಒಳ್ಳೇದಾಯ್ತು.
ಮಂಜು ಅವರು ಚೆನ್ನಾಗ್ ಮಾಡ್ಕೊಡ್ತಾರೆ ದುಡ್ಡು, ಪರವಾಗಿಲ್ಲ.
ಹಾ, ಮಂಜಪ್ಪರು ಪರವಾಗಿಲ್ಲ. ಊಟ ತಿಂಡಿದ್ರಲ್ಲಿ ಏನು ತೊಂದ್ರೆ ಇಲ್ಲ.
ಊಟ ತಿಂಡಿ ಎಲ್ಲ ಕೊಡ್ತಾರೆ.
ಕಾಸು ಮುಂದೆ ಕೊಡ್ತಾರ, ಕಾಸು ಮುಂದೆ ಕೊಡ್ತಾರ, ಕೂಲಿ ತಂದು ಕೊಡ್ತಾರ.
ಹಾ, ಕಾಸು ಮುಂದೆ ಕೊಡ್ತಾರೆ. ಟೀ ಕೆಲ್ಸ ಟೀ ತಂದು ಕೊಡ್ತಾರಾ? ಹಾ, ಯಾವ್ದಕ್ಕೂ ನೈಸಲ್ಲ.
ಬಡ್ಡಿ ಏನಕ್ಕೂ ನೈಸಲ್ಲ.
ಯಾವ್ದಕ್ಕೂ ನೈಸಲ್ಲ, ಒಳ್ಳೆಯವರು ಅವರು.
ಇಲ್ಲ, ಪರವಾಗಿಲ್ಲ. ನಮ್ಮ ಮಂಜಪ್ಪನವರು ಕೆಲ್ಸ ಹಿಂದಾದ್ರೂ ನಾವು ಮಾತ್ರ ಮುಂದೆ ಮಾಡ್ತಾರೆ.
ಹಾ ಹಾ, ವೆರಿ ಗುಡ್, ವೆರಿ ಗುಡ್. ಹಂಗಾರೆ ಒಳ್ಳೆ ಸಾಹುಕಾರ ಸಿಕ್ಕಿದ್ದಾರೆ.
ಒಳ್ಳೆ ಸಾವ್ಕಾರ.
ಹಾ, ಸೂಪರ್ ಸೂಪರ್.
ಹಾ,
ಹಾ, ಒಳ್ಳೇದಾಗ್ಲಿ ಅಕ್ಕ.
ಒಂದ್ ಹಾಡ್ಗಿಡ್ ಹೇಳ್ಬೇಕು.
ಹಾ, ಹಾಡ್ಗಿಟ್ ಹೇಳ್ತೀರಾ? ಹಾಡು ಬರುತ್ತಾ? ಹೇಳಿ ಮತ್ತ. ಅಯ್ಯೋ, ಮಂತ ಖುಷಿ ಅಲ್ವಾ? ಹೇಳಿ, ನಮ್ಗೇನ್ ಗೊತ್ತಿಲ್ಲ, ಹೇಳಿ. ಹಾ, ಸ್ಟಾರ್ಟ್ ಮಾಡಿ. ಓ, ಹಾಡು ಕಲ್ತಿದ್ದಾರಿಯಾ? ಓ, ಸಬಾಷ್. ಹಾ ಸ್ನೇಹಿತರೆ, ನಮ್ಮ ಮಂಜು ಟೊಮೊಟೊ ಹಾಕಿದ್ದಾರೆ, ಅಲ್ಲಿಗೆ ಕೆಲಸ ಮಾಡಕ್ ಬಂದಿದ್ದಾರೆ. 5 ಜನ ಆಳುಗಳು ಕೆಲಸ ಮಾಡ್ತಾ ಇದ್ದಾರೆ. ಅವ್ರೆಲ್ಲ ವಿಡಿಯೋ ಮಾಡಿದೀನಿ. ಇವಾಗ ಒಂದ್ ಹಾಡು ಹೇಳ್ತೀನಿ ಅಂತ ಹೇಳಿದಾರೆ ಅವರು. ನೋಡೋಣ ಹೆಂಗಿರುತ್ತೆ ಅಂತ. ಹಾ, ಹೇಳಿ ಅಕ್ಕ.
ಚೆಲ್ಲಿದರು ಮಲ್ಲಿಗೆಯ ಚಿನ್ನದ ಗಿರಿಯ ಮೇಲೆ, ಅಂದದ ಚಂದದ ಚಂದುಳ್ಳಿ ಮಾದೇವನ ಚೆಲ್ಲಿದರು ಮಲ್ಲಿಗೆಯ. ಸಂಪೇಗ ಹೂವಿನಂಗ ಗುಂಪಾಯ್ತು ನೀನು ಪರಸ, ಸಂಪತ್ತುಗಾರ ಏಳು ಮಲಿಯ ಮಾದೇವ ಚೆಲ್ಲಿದರು ಮಲ್ಲಿಗಯ, ಚೆಲ್ಲಿದರು ಮಲ್ಲಿಗಯ. ಚಿನ್ನದ ಗಿರಿಯ ಮೇಲೆ ಅಂದದ ಚಂದದ ಚಂದುಳ್ಳಿ ಮಾದೇವನ ಚೆಲ್ಲಿದರು ಮಲ್ಲಿಗಯ. ಉಚ್ಚಾಳ ಹೂವಿನ ಚೆಲ್ಲಿತು ನಿನ್ನ ಪರೋಸ, ನಲ್ಲಾಟಗಾರ ಮಾಯ್ಕಾರ ಮಾದೇವನ ಚೆಲ್ಲಿದರು ಮಲ್ಲಿಗಯ. ಅಷ್ಟೇ.
ಮಾದಪ್ಪ ಬರುವ
ಮಾದಯ್ಯ ಬರುವಾಗ ಮಳಲ ಗಮನಂದು ಮಳಲ ಚೆಗರು ಹೊಡೆದಾಗ ಮಾದೇವನ ಚೆಲ್ಲಿದರು ಮಲ್ಲಿಗಯ.
ಚೆಲ್ಲಿಗರು ಮಲ್ಲಿಗೆಯ. ಸೂಪರ್. ನೋಡಿ ಸ್ನೇಹಿತರೆ, ಕೆಲಸ ಮಾಡೋರೆಲ್ಲ ಬಂದು ಹಾಡು ಹೇಳಿದ್ದಾರೆ, ತುಂಬಾ ಖುಷಿ ಆಯ್ತು. ಒಳ್ಳೇದಾಗ್ಲಿ ಅವ್ರಿಗೆ. Thank you. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಲೈಕ್ ಕೊಡಿ, ಮತ್ತೆ ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. Thank you for watching.
ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಮತ್ತು ನಿಮ್ಮ ಕುಟುಂಬದವರಿಗೆ ದೇವರು ಆಯುಷು ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರ ಸಹಕಾರ ಮತ್ತು ಪ್ರೀತಿ ಇರಲಿ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡುವುದನ್ನು ಮರೆಯಬೇಡಿ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.